Open ಮಾಡಿ ಗುರು, ಓಪನ್ ಮಾಡಿ ಗುರು. ಬೇಡ ಗುರು, ಭಯ ಬೇಡ.
Car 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 L ನೋಡಿ ಕಾರ್.
ನಮ್ಮದು ಒಂದು ಸಮಸ್ಯೆ ಆಗ್ಬಿಟ್ಟಿದೆ ಅಣ್ಣ ನಮ್ಮದು. ನಾವು ಬಂದ್ಬಿಟ್ಟು ಇದರಲ್ಲಿ ಗೊತ್ತಲ್ವ ನಿಮಗೆ, ಈ ಸುಬ್ರಹ್ಮಣ್ಯ ಘಾಟ್ ಇದೆ ನೋಡಿದ್ದೀರಾ?
ಯಾವುದು? ಇಲ್ಲ.
ಸುಬ್ರಹ್ಮಣ್ಯ ಘಾಟ್ ನೋಡಿಲ್ವಾ? ಈ ಕಡೆ ದೇವಸ್ಥಾನಗಳಿದ್ದಾವೆ ಸ್ವಲ್ಪ, ಈ ಕರ್ನಾಟಕ ಈ ಕಡೆ ಹೋದ್ರೆ.
ಹಾಂ ಹಾಂ ಹಾಂ
ಅಲ್ಲಿ ಏನಾಗ್ಬಿಟ್ಟಿತ್ತು ಅಂದರೆ ಅಣ್ಣ, ಒಂದ್ಸಲಿ ಪ್ಯಾಸೆಂಜರ್ನ ಹತ್ತಿಸ್ಕೊಂಡು ಹೋಗ್ತಾ ಇದ್ದೆ ಕಾರಲ್ಲಿ, ಅವರೇನೋ ದೇವಸ್ಥಾನಕ್ಕೆ ಹೋಗ್ಬೇಕಂದಿದ್ದಕ್ಕೆ.
ಹಾಂ ಹಾಂ
ಅಲ್ಲಿ ಹೋದಾಗ ಏನಾಯಿತು, ಒಂದು ಕೋತಿ ಅಣ್ಣ, ಕೋತಿ ಇರ್ತದಲ್ಲ, ಕೋತಿ ಮತ್ತು ಕೋತಿ ಮರಿ, ಅದು ಎರಡು ಹಿಂಗೆ ಬರ್ತಾಯಿತ್ತಣ್ಣ ರೋಡಲ್ಲಿ.
ಹಾಂ ರೋಡಲ್ಲಿ. ಹಾಂ
ನಾನು ಸ್ಪೀಡಲ್ಲಿ ಇದ್ನಲ್ಲ ಗಾಡಿ, ಏನು ಮಾಡ್ಬಿಟ್ಟೆ, ಸೀದಾ ಹೋಗಿ ಹೊಡೆದ್ಬಿಟ್ಟೆ ಅಣ್ಣ,
ಕೋತಿಗೆ.
ಕೋತಿಗೆ ಹೊಡೆದ್ಬಿಟ್ಟೆ ಅಣ್ಣ.
ಹಾಂ,
ಅದು ಬಂದ್ಬಿಟ್ಟು ಯಾವ ಥರ ಕೋತಿ ಅಂದರೆ ಒಂಥರ ಬಿಳಿ ಮುಖ ಇರ್ತದೆ, ನೋಡಿದ್ದೀರಾ ನೀವು?
ಒಂಥರ ಹಿಂಗೆ.
ಹಾಂ, ಅದೊಂಥರ ದೇವ್ರ ಥರ ಇರ್ತದೆ, ಆಂಜನೇಯ ಥರ ಇರ್ತದೆ ಅದು ಕೋತಿ ಅದು.
ಹಾಂ ಹಾಂ
ಸೊ ಆ ಥರ ಇರೋ ಕೋತಿ ಅದು, ಬೆಳ್ಳಿಗೆ.
ಹಾಂ ಮಕ್ಕಳಿಗೆ ಮಾತ್ರ ಬೆಳ್ಳಿಗೆ ಇರ್ತದೆ, ಹಿಂದೆಲ್ಲ ಒಂಥರ
ಹೊಡೆದ್ಬಿಟ್ಟೆ ಸ್ಪೀಡಾಗಿ. ಆ ಮುಖ ಸ್ವಲ್ಪ ಅದೇ ಕೂದಲೆಲ್ಲ ಬೆಳ್ಳಗಿರುತ್ತೆ, ಮುಖ ಕಪ್ಪಗಿರ್ತದೆ ನೋಡಿ, ಒಂಥರ ಮನುಷ್ಯರ ಥರ ಇರ್ತದೆ ನೋಡೋಕದು.
ಸಿಮೆಂಟ್ ಕಲರು. ಹ್ಞೂ
ಸೊ ಅದು ಅಮ್ಮ ಮತ್ತು ಮಗು ಕ್ರಾಸ್ ಮಾಡೋವಾಗ ನಾನೇನು ಮಾಡ್ಬಿಟ್ಟೆ, ಜೋರಾಗಿ ಹೋಗಿ ಹೊಡೆದ್ಬಿಟ್ಟೆ ಅಣ್ಣ. ಹೊಡೆದಿದ ತಕ್ಷಣ ಅದು ಹಂಗೆ ಪೀಸ್ ಪೀಸ್ ಆಗೋಯ್ತು.
ಹಾಂ
ಆಮೇಲೆ ನಾನು ಹಂಗೆ ಹೋಗ್ಬಿಟ್ಟೆ. ಅಲ್ಲಿಂದ ಹೋಗಿ ಬಂದಮೇಲೆ ನನಗೆ ಒಂಥರ ಈ ಕೋತಿಗಳು ಏನಾದ್ರು ದೆವ್ವ ಎಲ್ಲ ಆಗುತ್ತಣ್ಣ ಆ ಥರ ಏನಾದರೂ?
ಅದು
ಇವಾಗ ಈ ನಾಗರ ಒಂದ್ಸಲಿ ಕಚ್ಬಿಟ್ರೆ ಅದು ಸೇಡ್ ತೀರ್ಸ್ಕೊಳ್ಳೋವರೆಗೂ ಬಿಡಲ್ಲ ಅಂತೆ. ಅದೇ ಥರ ಈ ಕೋತಿಗಳಲ್ಲಿ ಏನಾರು ಆ ಥರ ಇದೆಯಾ?
ಅದು
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಈ ಕೋತಿ ಬಂದ್ಬಿಟ್ಟು ದೆವ್ವ, ಅಯ್ಯೋ ನನಗೆ ಅದು ಇವಾಗ ಒಂದು ಎರಡು ದಿನ ಆಯ್ತು ಅಷ್ಟೇ ಆಗಿ.
ನನಗೂ ಗೊತ್ತಿಲ್ಲ ಗುರು ಆ ಥರ ಏನು ಅಂತ. ಯಾವಾಗ ಆಗಿದ್ದೆ ಅದು? ಎರಡು ದಿನ ಆಗಿದೆಯಾ?
ಹಾಂ, ಎರಡು ದಿನ ಆಯ್ತು ಆಗಿ. ಮತ್ತೆ ಮೊನ್ನೆ ಎಲ್ಲ ನೋಡಿದ್ರೆ ನಮ್ಮ ಮನೆಯಲ್ಲಿ ಎಲ್ಲ ಏನಂತ ಇದ್ದಾರೆ, ಏನು ನೀನು ರಾತ್ರಿ ಹೊತ್ತೆಲ್ಲ ಕೋತಿ ಕೋತಿ ಥರ ಎಲ್ಲ ಕಿರಿಸ್ತಾ ಇದೆಯಾ, ಕೋತಿ ಕೋತಿ ಥರ ಮಾಡ್ತಾ ಇದೆಯಾ ರಾತ್ರಿ ಹೊತ್ತು ಅಂತ ಇದ್ದಾರೆ.
ಹಾಂ
ಅದಕ್ಕೆ ನಾನು ನಾನೇನಕ್ಕಪ್ಪ ಕೋತಿ ಕೋತಿ ಥರ ಮಾಡ್ತೀನಿ, ನಾನು ಮನುಷ್ಯ ಅಲ್ವಾ, ನಾನೇನು ಕೋತಿ ಕೋತಿ ಥರ ಮಾಡ್ತೀನಿ ಅಂತ ಎಲ್ಲ ಹೇಳ್ತಾ ಇದ್ದೀನಿ.
ಹಾಂ
ಇವರು ಇದ್ಕೊಂಡು, ಇಲ್ಲ ನೀನು ಕೋತಿ ಥರ ಕಿರಿಸ್ತಾ ಇದೆಯಾ, ಕೋತಿ ಥರ ಮಾಡ್ತಾ ಇದೆಯಾ, ನೀನು ಆ ಕೋತಿ ಗುದ್ದು ಬಂದಮೇಲೆ ನಿನಗೇನೋ ಆಗ್ಬಿಟ್ಟಿದೆ ನಿನಗೆ ಅಂದ್ಬಿಟ್ಟು ಎಲ್ಲ ಹೇಳ್ತಾ ಇದ್ದಾರೆ.
ಹಾಂ ಹಾಂ ಏನೋ ಗೊತ್ತಿಲ್ಲ ಗುರು ಅದ್ರ ಬಗ್ಗೆ.
ಅಲ್ಲ, ನಿಮ್ಮ ತಮಿಳ್ನಾಡು ಸೈಡ್ ಏನಾದ್ರು ಒಂದು ಸ್ವಲ್ಪ ದೇವಸ್ಥಾನಗಳು ಏನಾರು ಇದ್ದಾವ ಆ ಥರ ಏನಾದರೂ ಸಾಲ್ವ್ ಮಾಡೋ ಥರ?
ಸಾಲು ಮಾಡೋ ಥರ ಏನೋ ಯಾವುದಿಲ್ಲ. ಆಂಜನೇಯ ದೇವಸ್ಥಾನ ಎಲ್ಲಿ ಇಲ್ಲಿ ಇದ್ದಂಗೆ ಅಲ್ಲಿ ಇದೆ.
ಅಂದರೆ ಕೆಲವೊಂದು ದೇವಸ್ಥಾನಗಳು ತುಂಬ ಶಕ್ತಿ ಪವರ್ಫುಲ್ ಆಗಿರುತ್ತಣ್ಣ.
ಹ್ಞೂ
ಅಂಥ ಜಾಗಕ್ಕೆ ಹೋದರೆ ಏನೇ ಮೈಯಲ್ಲಿ ದೆವ್ವಗಳಿದ್ರು ಅದು ಗೊತ್ತಲ್ವ ನಿಮಗೆ, ಬಿಡಿಸ್ಬಿಡುತ್ತೆ ದೇವರು.
ಹ್ಞೂ
ದೇವ್ರ ಪವರ್ ಹಂಗೆ ಇರ್ತದೆ. ಅದಕ್ಕೆ ನಮ್ಗೆ ಗೊತ್ತಿರೋರು ಒಬ್ರು ಹೇಳಿದ್ರು, ತಮಿಳ್ನಾಡು ಸೈಡು ನೀನು ಹೋಗ್ಬಿಡು, ಅಲ್ಲೆಲ್ಲ ಒಂದು ಸ್ವಲ್ಪ ಪೂಜೆ ಎಲ್ಲ ಜಾಸ್ತಿ ಮಾಡ್ತಾರೆ, ಹಂಗಾಗಿ ಅಲ್ಲಿರೋ ದೇವಸ್ಥಾನಗಳಿಗೆ ತುಂಬ ಪವರ್ ಇರ್ತದೆ, ನೀನು ಅಲ್ಲೆಲ್ಲರೂ ಒಂದ್ಸಲಿ.
ಹಾಂ ಹಾಂ ಅವ್ರ ಐತೆ, ಆದರೆ ಆಂಜನೇಯ ದೇವಸ್ಥಾನ ಎಲ್ಲಿಂದ ಗೊತ್ತಿಲ್ಲ, ನಾ ಆ ಥರ ಹೋಗಿಲ್ಲ.
ಅಂದರೆ ಇವಾಗ ಕೋತಿಗಂತ ನಮ್ಗೇನು ಬೇಡಣ್ಣ, ಆಂಜನೇಯ ದೇವಸ್ಥಾನ ಏನು ಬೇಡ.
ಹಾಂ
ಈಗ ದೆವ್ವ ಬಿಡಿಸೋ ಅಂತ ಜಾಗ ಯಾವ್ದಾರು
ಅಂಥ ಜಾಗನಾ ಅದು ನನಗೂ ಅಷ್ಟು ಗೊತ್ತಿಲ್ಲ ಗುರು.
ಇವಾಗ ದೆವ್ವ ಬಿಡಿಸ್ತಾರಲ್ವಾ, ಎಲ್ಲ ಬೇವಿನ ಸೊಪ್ಪೆಲ್ಲ ಹೊಡೆದು ಏನೇನೋ ಮಾಡಿ ಓಮ್ ಡಿಶ್ ಡಶ್ ಬೋರ್ಡ್ ಓಮ್ do dish ಡಿಸುಕ ಡಿಸುಕ ಅಂತ ಎಲ್ಲ ಮಾಡ್ಬಿಟ್ಟು ಹಾಂ ಫಿಲಮಲ್ಲಿ ತೋರಿಸ್ತಾರಲ್ಲ, ಆ ಥರ ರಿಯಲ್ ಆಗಿ ಮಾಡ್ತಾರೆ ಅಂತಣ್ಣ.
ಹಾಂ ಹಾಂ ಅದೇ ಫಿಲಮ್ಲ ತೋರಿಸ್ತಾರೆ ಆ ಥರ ಹೇಳಿದ್ದಾರೆ, ಅದು ನಾನು ಹೋಗಲಿಲ್ಲ, ನೋಡಲಿಲ್ಲ ಅದನ್ನು.
ನೋಡಿಲ್ವಣ್ಣ?
ಹಾಂ ಹಾಂ ದೇವಸ್ಥಾನ ಎಲ್ಲ ಬರುತ್ತೆ, ಓಡಿಸ್ಬಿಡ್ತಾರೆ ಹಂಗೆ
ಹಾಂ, ಬಟ್ ಅದು ದೇವಸ್ಥಾನ ಬಿಟ್ಟು ಬಂದ್ಮೇಲೆ ಮತ್ತೆ ವಾಪಸ್ ಬರುತ್ತಂತೆ ದೆವ್ವ. ಈಗ ದೇವಸ್ಥಾನದಲ್ಲಿ ಇದ್ರೆ ಬರಲ್ಲ ಅಂತೆ, ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಆಚೆ ಬಂದರೆ ಮತ್ತೆ ಬಂದು ಅಟ್ಯಾಕ್ ಆಗುತ್ತಂತೆ.
ಹೇಳಿದ್ದಾರೆ. ಹಾಂ ಬಿಟ್ಟು ಆಚೆ ಬಂದರೆ
ನಮಗೇನಂದ್ರೆ ಅದು ಪರ್ಮನೆಂಟಾಗಿ ಓಡಿಸೋ ಥರ ಯಾವ್ದಾರು ಇರ್ಬೇಕಣ್ಣ. ಆ ಕೋತಿ ದೆವ್ವ ಅನ್ನೋದು ಬಂದ್ಬಿಟ್ಟು ಯಾವಾಗ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ ನನ್ನ ಮೇಲೆ, ಅದೊಂದು ಪ್ರಾಬ್ಲಮ್ ಅಣ್ಣ. ಮೊನ್ನೆ ಹಂಗೆ ಒಂದು ಹೋಟ್ಲಿಗೆ ಹೋಗಿದ್ದೀನಿ, ಆ ಹೋಟ್ಲಲ್ಲಿ ನನ್ನ ಮೇಲೆ ಕೋತಿ ದೆವ್ವ ಬಂದ್ಬಿಟ್ಟೈತೆ.
ಹಾಂ ಹಾಂ ಹಾಂ
ಅಲ್ಲೆಲ್ಲ ಟೇಬಲ್ ಮೇಲೆಲ್ಲ ಹತ್ಬಿಟ್ಟು ಎಲ್ಲ ಕೋತಿ ಕೋತಿ ಗೊತ್ತಲ್ಲ ನಿಮಗೆ ಕೋತಿ ಹೆಂಗೆ ಮಾಡುತ್ತೆ, ಆ ಥರ ಮಾಡ್ತಾ ಇದ್ದೀನಂತೆ ನಾನು.
ಹಿಂಗೆ ಹಿಂಗೆ ಮಾಡುತ್ತೆ, ಕಿರ್ಚುತ್ತೆ.
ಹಾಂ, ಹಿಂಗೆ ಮಾಡ್ತಾನೆ,
ಹಾಂ
ಹಿಂಗೆಲ್ಲ ಮಾಡ್ತಾ ಇದ್ದೀನಂತೆ, ಅದು ನನಗೆ ಗೊತ್ತಾಗ್ತಾನೆ ಇಲ್ಲ.
ಹಾಂ ಹಾಂ
ಅವ್ರು ಆಮೇಲೆ ಸಿ ಸಿ ಟಿ ವಿಯಲ್ಲೆಲ್ಲ ತೋರಿಸಿದ್ರು, ಏ ನೀನೇನಪ್ಪ ಕೋತಿ ಥರ ಎಲ್ಲ ಮಾಡ್ಬಿಟ್ಟು ನಮ್ಮ ಟೇಬಲ್ ಗ್ಲಾಸ್ ಎಲ್ಲ ಹೊಡೆದಾಕಿದ್ಯಾ ಇದು?
ಹಾಂ ನಿನಗೆ ತೋರಿಸ್ತಾ ಇದ್ದಾರೆ.
ಹಾಂ, ನನಗೆ ತೋರಿಸ್ತವ್ರೆ. ಹಾಂ ನೋಡಿ ನೀನು ವೀಡಿಯೋ ನೀನೆಲ್ಲ ಹೆಂಗೆ ಹೊಡೆದಾಕಿದ್ಯಾ, ಟೇಬಲ್ ಗ್ಲಾಸ್ ಎಲ್ಲ ಹೊಡೆದಾಕಿದ್ಯಾ, ಇದ್ರ ದುಡ್ಡು ದುಡ್ಡೆಲ್ಲ ಕಟ್ಬಿಟ್ಟು ಹೋಗಿ ನೀನು ಅಂದ್ಬಿಟ್ಟು ಹೇಳ್ತಾ ಇದ್ದಾರಣ್ಣ.
ಹಾಂ ಹಾಂ
ಅದಕ್ಕೆ ಆಮೇಲೆ ನಾನು ದುಡ್ಡೆಲ್ಲ ಕಟ್ಟಿದೆ ಅಲ್ಲಿ ಎಲ್ಲ ಒಂದು ಹದಿನೈದು ಸಾವಿರ ರೂಪಾಯಿ ಕೊಟ್ಬಿಟ್ಟು ಬಂದೆ.
ಹೌದು.
ಸೊ ಅದಕ್ಕೆ ಇವಾಗ ಈ ಕೋತಿ ದೆವ್ವ ಒಂದು ವೇಳೆ ಏನಾದ್ರು ನನ್ನ ಮೇಲೆ ಏನಾದ್ರು ಕೋತಿ ದೆವ್ವ ಬಂತು ಅಂದರೆ ನೀವು ಮಂತ್ರ ಹೇಳ್ಬೇಕಣ್ಣ. ಯಾಕಂದ್ರೆ ಗಾಡಿ ಓಡಿಸ್ತಾ ಇರ್ತೀನಲ್ಲ, ಸಡನ್ನಾಗಿ ಬಂದ್ಬಿಡುತ್ತೆ ಕೋತಿ ದೆವ್ವ ನನ್ನ ಮೇಲೆ.
ಏನೋ ಏನು ಗುರು ಹಂಗೆ ಹೇಳ್ತಾ ಇದ್ದೆ ನೀವು, ಏನೋ ಏನು ಗುರು ಹಂಗೆ ಹೇಳ್ತಾ ಇದ್ದೆ ನೀವು.
ಅದೇ ಏನಾದ್ರು ಬಂದರೆ ಒಂದು ಮನ್
ಬೇಡ, ನಮ್ಗೆ ನಮ್ಗೆಲ್ಲ ಗೊತ್ತಿಲ್ಲ ಅದು, ಬೇಡ ನನಗೆ.
ಒಂದು ಮಂತ್ರ ಹೇಳ್ಬಿಡು ಏನಾದ್ರು ಬಂದರೆ ನನ್ನ ಮೇಲೆ ಕೋತಿ ದೆವ್ವ.
ಯಾವ ಮಂತ್ರ ನಮ್ಗೆ ಗೊತ್ತಿಲ್ಲ, ಏನಿಲ್ಲ.
ಇಲ್ಲಣ್ಣ, ಆ ಕೋತಿ ದೆವ್ವ ನನ್ನ ಮೇಲೆ ಬಂದರೆ ಒಂದು ವೇಳೆ ಬರಲ್ಲ, ಒಂದು ವೇಳೆ ಬಂದರೆ ಆ ಥರ ಹೇಳು, ಇಲ್ಲಾಂದ್ರೆ ಆಮೇಲೆ ನಿನಗೆ ಕಟ್ಬಿಡ್ತೀನಿ ನಾನು ಅದಕ್ಕೋಸ್ಕರ.
ನೀವು ಬೇಕಾದ್ರೆ ಇಳಿಸ್ಬಿಡಿ ಇಲ್ಲಿ, ನೀವು ಬೇಕಾದ್ರೆ ಇಳಿಸ್ಬಿಡಿ ಇಲ್ಲಿ, ಆಯಿತಾ?
ಆ ಸೀಟ್ ಇವಾಗ ಅಲ್ಲಿಂದ ಹಾಕೊಂಬಂದ್ಬಿಟ್ಟು ಇಲ್ಲಿ ಇಳಿಸ್ಬೇಡ ಅಂದರೆ
ಕಚ್ಬಿಡ್ದು. ಆಯ್ತು ಆಯಿತು, ನೀವು ಈ ಥರ ಭಯ ಇರಿಸ್ಬಿಟ್ರೆ ಏನೋ. ಹಾಂ, ನಾ ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ ಏನಿಲ್ಲ, ಹಿಂಗನ್ಬಿಟ್ರೆ ಹೆಂಗೆ?
ಹ್ಞೂ ಸೈಡಲ್ಲಿ ಹಾಕ್ಬಿಟ್ಟಿಲ್ಲ ಅಂದರೆ ನಿಮ್ಗೆ ಯಾಕೆ ಭಯ ಆಗ್ತದೆ? ಸೈಡಲ್ಲಿ ಹಾಕಿ, ಸೈಡಲ್ಲಿ ಹಾಕ್ಬಿಡಿ ಗುರು. ಓಪನ್ ಮಾಡಿ, ಓಪನ್ ಮಾಡಿ, ಓಪನ್ ಮಾಡಿ ಗುರು, ಓಪನ್ ಮಾಡಿ ಗುರು, ಓಪನ್ ಮಾಡಿ ಗುರು, ಓಪನ್ ಮಾಡಿ ಗುರು.
ಭಯ ಆಯ್ತಾಯ್ತಣ್ಣ.
ಬೇಡ ಗುರು, ಭಯ ಬೇಡ, ನನಗೆ ಭಯ ಆಗ್ತಾಯಿದೆ, ಬೇಡ ಗುರು, ಆ ಥರ ಬೇಡ ಗುರು. ಡೋರ್ ಓಪನ್ ಮಾಡಿ ಗುರು, ಬೇಡ, ಭಯ ಬೇಡ ಗುರು, ನಂಗೆ ಭಯ ಆಗ್ತಿದೆ. ಡೋರ್ ಓಪನ್ ಮಾಡಿ. ಬೇಡ ಗುರು, ಬೇಡ ಗುರು, ಈ ಥರ ಮಾಡಬೇಡ ನನಗೂ ಭಯ.
ಆಯ್ತು ರೀ, ಆಯ್ತು ರೀ, ಆಯ್ತು ರೀ, ಆಯ್ತು ರೀ, ಆಯ್ತು ರೀ, ಆಯ್ತು ರೀ, ಆಯ್ತು ರೀ. ಅದು ಬರಲ್ಲ ಇರ್ರಿ ಹಂಗೆ, ಅದು ಬರಲ್ಲ ಇರಿ, ಆಯ್ತು, ಅದು ಬರಲ್ಲ ಇರಿ,
ಓಪನ್ ಮಾಡಿ, ಓಪನ್ ಮಾಡಿ ಗುರು. ಬೇಡ ಬೇಡ ಬೇಡ, ನೀವು ಓಪನ್ ಮಾಡು. ಬೇಡ ಬೇಡ, ನಂಗೆ ಭಯ ಆಗ್ತಿದೆ.
ಅದು ಬರಲ್ಲ ಇರೋಣ, ಹಂಗೆ ಮಾಡ್ಬೇಡ.
ಓಪನ್ ಮಾಡ ಮಾಡು ಗುರು, ಮಾಡು, ಭಯ ಬೇಡ.
ಮಾಡ್ತೀನಿ ಇರು, ಆಯ್ತು ಮಾಡ್ತೀನಿ ಇರು, ಓಪನ್ ಮಾಡ್ತೀನಿ ಇರು.
ಮಾ ಬೇಡಪ್ಪ ಸ್ವಾಮಿ, ಇಳಿಸ್ಬಿಡಿ ಬೇಕಾರೆ, ನನಗೆ ಭಯ ಆಗ್ತಿದೆ. ನಾನು ಬೇರೆ ಕ ಕಷ್ಟಪಟ್ಟಿದ್ದೀನಿ, ಔಟ್ರ್ ಇಳಿದು ಬಿಟ್ಟು ಬಂದಿದ್ದೀನಿ ಗುರು.
ಸರಿ ರೀ, ಭಯ ಆಗ್ಬೇಡಿ, ಭಯ ಸರಿ, ಬೇಡ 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 ಅಣ್ಣ, ನೀವು ಹೆದರ್ಕೋಬೇಡ ಅಣ್ಣ.
ಬೇಡ ಗುರು, ಇಳಿಸಿ ಇಳಿಸಿ ಇಳಿಸಿ, ಬೇಡ ಬೇಡ, ಇಳಿಸ್ಬಿಡಿ ಗುರು, ಬೇಡ, ದಯವಿಟ್ಟು ಬೇಡ ಗುರು, ಭಯ ಆಗ್ತಿದೆ, ಬೇಡ.
ಅಣ್ಣ ಅಣ್ಣ ಎತ್ಕೊಬೇಡಿ.
ಏನಾಗಲ್ಲ ಗುರು, ನಾನು ನಿಜ ನನ್ನ ಮನುಷ್ಯ, ನಾನು ನಾನು ದೆವ್ವ ಅಲ್ಲ.
ಓಪನ್ ಮಾಡಿ, ಬೇಡ, ನೀವು ಓಪನ್ ಮಾಡಿ, ಓಪನ್ ಮಾಡಿ, ಬೇಡ, ಓಪನ್ ಮಾಡಿ, ಓಪನ್ ಮಾಡಿ, ಫಸ್ಟ್ ಓಪನ್ ಮಾಡಿ, ಬೇಡ, ಓಪನ್ ಮಾಡಿ ಫಸ್ಟ್.
ನಾನು ಬೇಕಾದ್ರೆ ಗ್ಲಾಸ್ ಹಿಡಿತೀನಿ ನೋಡಿ, ನಿಮ್ಗೆ
ನನಗೆ ಭಯ ಆಗ್ತಿದೆ ನೀವು ಮಾಡಿದ್ದು. ಓಪನ್ ಮಾಡಿ, ಇದು ಇದು ಫುಲ್, ಇದು ಇಳಿಸಿ, ಫುಲ್ ಇಳಿಸಿ, ಫುಲ್ ಇಳಿಸಿ ಬಿಡಿ.
ಗ್ಲಾಸ್ ಹಿಡಿಸ್ತೀನಿ. ನನ್ನ ಹತ್ರ ಒಂದು ನಿಮಿಷ ಮಾತಾಡಿ ಅಣ್ಣ. ನನ್ನ ಹತ್ರ ನನ್ನ ಹತ್ರ ಒಂದು ನಿಮಿಷ ಮಾತಾಡಿ, ಒಂದೇ ಒಂದು ಮಾತು ಮಾತಾಡಿ ನನ್ನ ಹತ್ರ.
ಬೇಡ ಬೇಡ, ಇದು ಓಪನ್ ಮಾಡಿ, ಡೋರ್ ಓಪನ್ ಮಾಡಿ. ಬೇಡ ಗುರು, ಡೋರ್ ಓಪನ್ ಮಾಡಿ, ಬೇಡ ಬೇಡ.
ನನ್ನ ಹತ್ರ ಒಂದೇ ಒಂದು ಮಾತು ಮಾತಾಡಿ, ನನ್ನ ಹತ್ರ ಒಂದೇ ಒಂದು ಮಾತು ಮಾತಾಡಿ, ನನ್ನ ಹತ್ರ ಒಂದೇ ಒಂದು ಮಾತು, ಒಂದೇ ಒಂದು ಮಾತು ಮಾತಾಡೋಣ.
ಇದು ಇದು ಒಂದು ಸ್ವಲ್ಪ ಇಳಿಸಿ, ಇದು ಇದು ಇಳಿಸಿ ಗುರು. ಇಲ್ಲ ಇಲ್ಲ ಬೇಡ, ಇಳಿಸಿ ನೀವು, ಇದು ಇಳಿಸಿ ಬಿಡಿ.
ನಾನು ಹೇಳೋದು ಕೇಳಿ
ಅಣ್ಣ ಅಣ್ಣ ಒಂದ್ ನಿಮಿಷ ಕೇಳಿ ಅಣ್ಣ, ಒಂದ್
ಇಲ್ಲ,
ಅಣ್ಣ. ಇರಿ ಇರಿ ಹಂಗೆ ಇರಿ, ತೆಗಿತೀನಿ ಇರಿ, ತೆಗಿತೀನಿ ತೆಗಿತೀನಿ ಇರಿ,
ನಿಮಿಷ ಇರಿ ಇರಿ ಇರಿ, ಹಂಗ್ ಮಾಡ್ಬೇಡಿ, ಹಂಗ್ ಮಾಡ್ಬೇಡಿ, ಹಂಗ್ ಹಂಗ್ ಮಾಡ್ಬೇಡಿ, ಹಂಗ್
ಓಪನ್ ಮಾಡಿ, ಓಪನ್
ತೆಗಿತೀನಿ.
ಮಾಡ್ಬೇಡಿ.
ಮಾಡಿ,
ಆಯ್ತು ರೀ, ಆಯ್ತು ರೀ,
ಆಯ್ತಿರಿ
ಓಪನ್ ಮಾಡಿ ಗುರು,
ಆಯ್ತು ರೀ.
ಆಯ್ತಿರಿ ಆಯ್ತು.
ಓಪನ್ ಮಾಡಿ.
ಇಲ್ಲ ಇಲ್ಲಿ ಕ್ಯಾಮ್ರಾ ಇಟ್ಟಿದೀವಿ,
ಇಲ್ಲ ಇಲ್ಲ ಇಲ್ಲ
ಇದು comedy ಪ್ರೋಗ್ರಾಮು
ಇದು comedy ಪ್ರೋಗ್ರಾಮ್, ನಿಜ comedy.
ಇಲ್ಲ ಗುರು,
ಅಣ್ಣ, ನಮ್ದು ಟಿವಿ ಟಿವಿ ಶೋ ಇದೆ, ಬನ್ನಿ ತೋರಿಸ್ತೀನಿ ಬನ್ನಿ.
ಕುತ್ಕೊಳ್ಳಿ ಕುತ್ಕೊಳ್ಳಿ, ಟಿವಿ ಶೋ ಇದೆ, ಬನ್ನಿ ಇಲ್ಲಿ ಮೊಬೈಲ್ ತೋರಿಸ್ತೀನಿ ಬನ್ನಿ ಅಣ್ಣ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಅಷ್ಟೇ ಆಗೋಯ್ತು ಆಗೋಯ್ತು
ಇಲ್ಲ ಇಲ್ಲ,
ಕೋತಿದೇವೆಲ್ಲ ಬರಲ್ಲ ಅಣ್ಣ, ಆ ಥರ ಬಾರಣ.
ಆಗೋಯ್ತು ಆಗೋಯ್ತು ಅಣ್ಣ ಅಣ್ಣ ಆಗೋಯ್ತು ಅಣ್ಣ, ಅಷ್ಟೇ
ಇಲ್ಲಿ ನೋಡಿ ತೋರಿಸ್ತೀನಿ ಬನ್ನಿ ನಿಮಗೆ,
ಬೇಡ ಗುರು, ನಾನು ಭಯ ಆಗ್ತಿದೆ.
comedy ಪ್ರೋಗ್ರಾಮ್ ಆಗೋಯ್ತು.
ಮೊಬೈಲಲ್ಲಿ ತೋರ್ಸಾಗಾರ ಅವ್ರಿಗೆ.
ಡೋರ್ ಓಪನ್ ಮಾಡಿ, ಡೋರ್ ಓಪನ್ ಮಾಡಿ ಸ್ವಾಮಿ.
ಇರಿ, ನಾನು ಮೊಬೈಲಲ್ಲಿ ತೋರಿಸ್ತೀನಿ, ನೋಡ್ಬಿಟ್ಟು ಇಳಿದು ಬಿಡಿ ಸರಿನಾ?
ಇರಿ ಇರಿ ತೋರಿಸ್ತೀನಿ ನಾನು. ಹಾಂ ಕುತ್ಕೊಳ್ಳಿ ಅಣ್ಣ, ಅಷ್ಟೇ ಆಗೋಯ್ತು, ಪ್ರೋಗ್ರಾಮ್
ನಾವು
ನಾನು ಬೇಡ ಅಣ್ಣ,
ಆಗೋಯ್ತು, ಅಷ್ಟೇ ಪ್ರೋಗ್ರಾಮ್ ಆಗೋಯ್ತು
ನಿಜ ಅಣ್ಣ, ನನ್ನ ಮೇಲೆ ಆ ಥರ ದೆವ್ವ ಎಲ್ಲ
ಇಲ್ಲ ಇಲ್ಲ,
ಅಣ್ಣ ಅಣ್ಣ ಅಷ್ಟೇ ಪ್ರೋಗ್ರಾಮ್ ಆಗೋಯ್ತು, ಕೂಲಾಗ್ಬಿಡಿ.
ಬರಲ್ಲ ಅಣ್ಣ, ಇರೋಣ ಒಂದು ನಿಮಿಷ. ಇರಿ ಇರಿ. ಈ ಕತ್ಲೆಗಳಲ್ಲಿ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ, ಗುರ್ತು ಪರಿಚಯ ಇಲ್ದಿರೋರ ಕಾರ್ಗಳಲ್ಲಿ ಹತ್ಬಿಡ್ತಾರೆ. ಹತ್ಬಿಟ್ಟು ಏನಾದ್ರು ತೊಂದರೆಗಳಾಗುತ್ತೆ. ಹಂಗಾಗಿ ಗುರ್ತು ಪರಿಚಯ ಇಲ್ದಿರೋರ ಕಾರಲ್ಲಿ ಹತ್ಬಾರ್ದು, ಬಸ್ಸಲ್ಲಿ, ಆಟೋದ, ಟ್ಯಾಕ್ಸಿಯಲ್ಲಿ ಮಾತ್ರ ಹೋಗ್ಬೇಕು ಅಂತ ಜನಗಳಿಗೆ ಮೆಸೇಜ್ ಕೊಡೋಕ್ಕೆ ಈ ಥರ ಮಾಡೋದಷ್ಟೇ.
ನನಗೂ ಡೌಟ್ ಇತ್ತು ಸ್ವಲ್ಪ, ಆದರೆ ಸರಿ ಈ ಕಡೆ ಹೋಯ್ತಾ ಇದಾರಲ್ಲ.
ಇದೇ ಥರ ಅಷ್ಟೇ, ಬೇರೆ ಏನಿಲ್ಲ.
ಈ ಥರ ಎಷ್ಟೊಂದು ನೋಡಿ, ಈ ಥರ ನೋಡಿ ಎಷ್ಟೊಂದು ವಿಡಿಯೋ ಮಾಡಿದ್ದೀವಿ ಅಷ್ಟೇ, ಬೇರೆ ಏನಿಲ್ಲ.
ದಯವಿಟ್ಟು ಗುರುತ ಪರಿಚಯ ಇಲ್ಲದೇ ಇರೋ ಕಾರು ಹತ್ತಬೇಡಿ.
ಗುರುತು ಪರಿಚಯ ಇಲ್ಲದೇ ಇರೋ ಕಾರು ಹತ್ತಬೇಡಿ. ಬಸ್ಸಲ್ಲಿ, ಆಟೋದಲ್ಲಿ, ಟ್ಯಾಕ್ಸಿಯಲ್ಲಿ ಮಾತ್ರ ಹೋಗಿ, ಹುಷಾರಾಗಿರಿ.
ಬಸ್ಸಲ್ಲಿ, ಆಟೋದಲ್ಲಿ, ಟ್ಯಾಕ್ಸಿಯಲ್ಲಿ ಮಾತ್ರ ಹೋಗಿ. ಹುಷಾರಾಗಿರಿ.
ಯಾಕಂದ್ರೆ ಈಗಿನ ಕಾಲದಲ್ಲಿ ದುಡ್ಡು ದುಡ್ಡಿನಗೋಸ್ಕರ ಏನು ಬೇಕಾದ್ರೂ ಮಾಡ್ಬಿಡ್ತಾರಣ್ಣ.
ಯಾಕಂದರೆ
ಈಗ ನೋಡಿ, ನಿಮ್ಗೆ ಒಂದು ಇಂಜೆಕ್ಷನ್ ಕೊಟ್ಬಿಟ್ಟು ನಿಮ್ಮ ಹಾರ್ಟ್ ಕಿಡ್ನಿ ಎಲ್ಲ ಕಿತ್ಕೊಂಡ್ಬಿಟ್ರೆ ಏನು ಮಾಡ್ತೀರಣ್ಣ ನೀವು?
ಆಯ್ತಣ್ಣ, ಅಯ್ಯೋ ಅಷ್ಟೇ ನೋಡಿ.
ಸೊ ಈ ಥರ ಎಲ್ಲ ನಡೆಯುತ್ತೆ. ನೀವೆಲ್ಲ ಹುಷಾರಾಗ್ಬೇಕಂತ ಹೇಳ್ಬಿಟ್ಟು ಈ ಥರ ವಿಡಿಯೋ ಮಾಡಿದ್ದಷ್ಟೇ, ಸರಿನಾ? ಹೇಳಿ, ವಿಡಿಯೋ ಲೈಕ್ ಮಾಡಿ, ಹೇಳಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರೂ ತಪ್ಪದೆ ನೋಡಿ,
ತಪ್ಪದೆ ನೋಡಿ ಎಲ್ಲರೂ
ಎಂಜಾಯ್ ಮಾಡಿ.
ಎಂಜಾಯ್ ಮಾಡಿ.